Abhiman studio ಸ್ವಾಧೀನಕ್ಕೆ ಶೋಭಾ ಕರಂದ್ಲಾಜೆ ಒತ್ತಾಯ. ಪದ್ಮಭೂಷಣ ಪುರಸ್ಕೃತ ಕರ್ನಾಟಕದ ಅದ್ಭುತ ನಟ ಡಾ. ವಿಷ್ಣುವರ್ಧನ್ ಅವರ ಸೇವೆ ಮತ್ತು ಕೊಡುಗೆಗಳನ್ನು ಮರೆಯುವುದಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ ಮತ್ತು ಕರ್ನಾಟಕದ ಹೆಸರನ್ನ ದೇಶದ ತುಂಬೆಲ್ಲ ಪರಿಚಯಿಸಿದ ಮಹಾನ್ ವ್ಯಕ್ತಿಯವರು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋ ಆವರಣದಲ್ಲಿದ್ದ ಡಾ. ವಿಷ್ಣುವರ್ಧನ್ ಅವರ ಸ್ಮಾರಕ ಕನ್ನಡ ಅಭಿಮಾನಿಗಳ ಹೃದಯದಲ್ಲಿ ಭಾವನಾತ್ಮಕ ಪ್ರೇರಣೆಯ ಕೇಂದ್ರವಾಗಿದೆ. ಆದರೆ ಇತ್ತೀಚೆಗೆ ರಾತ್ರೋರಾತ್ರಿ ಪುಣ್ಯಭೂಮಿಯನ್ನು ಧ್ವಂಸ ಮಾಡಿರೋದು ನಮ್ಮೆಲ್ಲರಿಗೂ ಭಾರಿ ನೋವು ಉಂಟಾಗಿದೆ ಹಾಗೂ ಇದು ಖಂಡನೀಯ ಕೂಡ ಹೌದು. ಡಾ. ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ನೆಲಸಮ ಹಿನ್ನೆಲೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಅದರಲ್ಲಿ ಕೂಡಲೇ ಆ ಜಾಗವನ್ನು ಭೂಸ್ವಾಧೀನಪಡಿಸಿಕೊಳ್ಳಬೇಕು ಮತ್ತು ಭೂಮಾಲೀಕರಿಗೆ ಸರ್ಕಾರದಿಂದ ನ್ಯಾಯಸಮ್ಮತ ಪರಿಹಾರ ನೀಡಬೇಕೆಂದು ಪತ್ರದಲ್ಲಿ ಬರೆಯಲಾಗಿದೆ. ಇವರ ಈ ನಿಲುವಿಗೆ ಹಲವೆಡೆ ಪರಸಮ್ಮತಿ ಸೂಚಿಸಿದ್ದಾರೆ.
ಒಬ್ಬೊಬ್ಬ ಅಭಿಮಾನಿಗಳು ಏನಾದ್ರು ನಿಂತ್ಕೊಂಡು ಇದಕ್ಕೆ ಪರಿಹಾರ ಕೊಡುದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಾಗ ಸಾವಿರಾರು ಕೋಟಿ ಆಗ್ಬಿಡುತ್ತೆ.
ಯಾರಿಗೂ ಇಲ್ದೇ ಇರೋ ಅಭಿಮಾನಿಗಳಿಗೆ, ಯಾರಿಗೂ ಇಲ್ದೇ ಇರೋ ಕಷ್ಟ ವಿಷ್ಣು ಸರ್ ಅಭಿಮಾನಿಗೆ ಮಾತ್ರ ಯಾಕೆ ಸರ್?
ಇಂಡಿಯಾದಲ್ಲಿದ್ದವರು ಆ ರೀತಿ ಮಾಡಕ್ ಸಾಧ್ಯ ಇಲ್ಲ. ಇದು ಯಾರೋ ಪಾಕಿಸ್ತಾನದಲ್ಲಿ ಇರ್ಬೇಕಾದವರು ನಮ್ಮ ಇಂಡಿಯಾದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟವ್ರೆ.
ಅವ್ರು ಇದ್ದಾಗೂ ನೋವು ಕೊಟ್ಟರು, ಅವ್ರು ಹೋದಾಗೂ ನೋವು ಕೊಡ್ತಾರೆ.
ಅವ್ರನ್ನ ಅಭಿಮಾನ ಅಂತ ನೋಡ್ತಾ ಇರ್ಲಿಲ್ಲ ಸರ್, ಪೂಜಿಸ್ತಾ ಇದ್ವಿ ಅವ್ರನ್ನ, ದೇವ್ರ ತರ ಪೂಜಿಸ್ತಾ ಇದ್ವಿ.
ವಿಷ್ಣುವರ್ಧನ್ ಬ್ರಾಹ್ಮಣರು, ಅವ್ರ ಶಾಪ ಒಳ್ಳೇದಾಗಲ್ಲ.
ಇವತ್ತು ಈ ಸ್ಥಳನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಪುಣ್ಯ ಸ್ಥಳ ಇದೆ, ವಿಷ್ಣು ಸರ್ದು ಇದೇ ಪುಣ್ಯ ಸ್ಥಳ.
ಏನು ಅವ್ರೇನು ಯಾರು ಇದಿಲ್ದೇ ಇರೋರ? ಅವ್ರು ಯಾರು ಇಲ್ವಾ?
ಹಿಂದೂಗಳ ಸಂಪ್ರದಾಯದಲ್ಲಿ ರಾತ್ರೋರಾತ್ರಿ ಒಬ್ಬ ಹಿಂದೂ ದೇಹನ ಸಮಾಧಿನ ಒಡೆಯೋದು, ಪ್ರತಿಭಟನೆ ಮಾಡೋರ್ನ ಕರ್ಕೊಂಡೋದು ನಾವೇನ್ ಬಿಟ್ಬಿಡ್ತೀವ? ನಾವು ಸಾಯಕ್ ರೆಡಿ, ನಮ್ಮನ್ನು ಕರ್ಕೊಂಡೋಗ್ಲಿ.
ಒಂದು 50 ಲಕ್ಷ ರೂಪಾಯಿ ನಮ್ಮ ಕಡೆಯಿಂದ ಸಿಕ್ಕೋಗ ನಾನು
ನೋಡಿ ಸರ್, ಇಂಥ ಅಭಿಮಾನಿಗಳನ್ನ
ಅದು ಒಟ್ಟಲ್ಲಿ ಬಿಡಬೇಡಿ.
ಇಂಥ ಅಭಿಮಾನಿಗಳನ್ನ ಇಟ್ಕೊಂಡಿದ್ದೀವಿ ಸರ್ ನಾವು.